ಪೂರ್ಣಿಮೆ ಪೂರ್ಣಿಮೆ ಬುದ್ಧ ಪೂರ್ಣಿಮೆ, ಬುದ್ಧನ ಮನದ ಬಾನಂಗಳದಿ ಬೆಳಗಿದ ಬೆಳ್ಳಿ ಹುಣ್ಣಿಮೆ, ಬೆಳಗಿದ ಬೆಳ್ಳಿ ಹುಣ್ಣಿಮೆ.
ಪೂರ್ಣಿಮೆ ಪೂರ್ಣಿಮೆ ಬುದ್ಧ ಪೂರ್ಣಿಮೆ, ಬುದ್ಧನ ಮನದ ಬಾನಂಗಳದಿ ಬೆಳಗಿದ ಬೆಳ್ಳಿ ಹುಣ್ಣಿಮೆ, ಬೆಳಗಿದ ಬೆಳ್ಳಿ ಹುಣ್ಣಿಮೆ.
ಕಡಲುಕ್ಕಿ ಮುಗಿಲೆತ್ತರಕ್ಕೇರುವ
ಸುಂದರ ಸಮಯದಿ,
ಮಹಾಮಾಯೆ ಮಡಿಲಿಂದ ಉದಯಿಸಿ,
ಬೆಳಕಲಿ ಬೆರೆಯುತ್ತಲಿ,
6 ವರ್ಷಗಳ ಕಠಿಣ ಜಪತಪದ ಫಲ ಫಲಿಸಿ, ಸಾರ್ವಭೌಮ ಸಿದ್ಧಾರ್ಥ ಬುದ್ಧನಾದನಿಲ್ಲಿ,
ಸಾರ್ವಭೌಮ ಸಿದ್ಧಾರ್ಥ ಬುದ್ಧನಾದನಿಲ್ಲಿ.
ಪೂರ್ಣಿಮೆ ಪೂರ್ಣಿಮೆ ಬುದ್ಧ ಪೂರ್ಣಿಮೆ.
ರಾಜ ಆಗಿದ್ರು ಕೂಡ ಇದು ಅದನ್ನೆಲ್ಲ ಬಿಟ್ಟು ಸಮಾಜದಲ್ಲಿರುವಂತಹ ಶೋಷಣೆ, ಆಸೆ, ದುಃಖ ಇದು ಎಲ್ಲದಕ್ಕೂ ಉತ್ತರನ ಕಂಡುಹಿಡಬೇಕಂತ ರಾಜ್ಯನ ಬಿಟ್ಟು ಹೋಗ್ತಾರೆ. ಹಾಗಾಗಿ ಇವತ್ತಿನ ದಿನ ಅಂಬೇಡ್ಕರ್ ಯೂತ್ ಅಸೋಸಿಯೇಷನ್ ಮತ್ತು ಮುತ್ತಣ ಗ್ರಾಮಸ್ಥರಿಂದ ಬುದ್ಧನ ಒಂದು ಶ್ರದ್ಧೆ, ಮೈತ್ರಿ, ಕರುಣೆ, ಸಮಾನತೆಗಾಗಿ ಈ ಒಂದು ಕಾರ್ಯಕ್ರಮನ, ಬುದ್ಧ ಪೂರ್ಣಿಮೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ.
Tassa bhagavato arahato sammāsambuddhassa. Namo tassa bhagavato arahato sammāsambuddhassa. Namo tassa dhammaṃ saraṇaṃ gacchāmi.
ಪೂರ್ಣಿಮೆ ಪೂರ್ಣಿಮೆ ಬುದ್ಧ ಪೂರ್ಣಿಮೆ, ಬುದ್ಧನ ಮನದ ಬಾನಂಗಳದಿ ಬೆಳಗಿದ ಬೆಳ್ಳಿ ಹುಣ್ಣಿಮೆ, ಬೆಳಗಿದ.
ಬೆಳ್ಳಿ
Monitor, monitor monitor open ಮಾಡಿ ಸಾಕು.
ಕಡಲುಕ್ಕಿ ಮುಗಿಲೆತ್ತರಕ್ಕೇರುವ
ಸುಂದರ ಸಮಯದಿ,
ಮಹಾಮಾಯೆ ಮಡಿಲಿಂದ ಉದಯಿಸಿ
ಬೆಳಕಲಿ ಬೆರೆಯುತ್ತಲೇ,
6 ವರ್ಷಗಳ ಕಠಿಣ ಜಪ ತಪದ ಫಲ ಫಲಿಸಿ ಸಾರ್ವಭೌಮ ಸಿದ್ಧಾರ್ಥ ಬುದ್ಧನಾದನಿಲ್ಲಿ.
ಸಾರ್ವಭೌಮ ಸಿದ್ಧಾರ್ಥ ಬುದ್ಧನಾದನಿಲ್ಲಿ.
ಪೂರ್ಣಿಮೆ ಪೂರ್ಣಿಮೆ ಬುದ್ಧ ಪೂರ್ಣಿಮೆ, ಬುದ್ಧನ ಮನದ ಬಾನಂಗಳದಿ ಬೆಳಗಿದ ಬೆಳ್ಳಿ ಹುಣ್ಣಿಮೆ, ಬೆಳಗಿದ ಬೆಳ್ಳಿ ಹುಣ್ಣಿಮೆ.
ಗ್ರಾಮದಲ್ಲಿ ಬುದ್ಧ ಬೆಳದಿಂಗಳ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಭಾಳ ಸೊಗಸಾಗಿ, ಭಾಳ ಅದ್ಧೂರಿಯಾಗಿ ಮಾಡಿದ್ರು.
ಬಿಟ್ಟಳ್ಳಿ ರಾಜೇಶ್ ಅವರು ವೇದಿಕೆ ಮೇಲೆ ಬರಬೇಕು.
ಮಕ್ಕಳು ಮತ್ತು ಮಹಿಳೆಯರು, ಆಮೇಲೆ ಹಿರಿಯರು, ಈ ಗ್ರಾಮಸ್ಥರ, ಗ್ರಾಮದ ಎಲ್ಲ ಬಂಧುಗಳು ಬಂದು ಭಾಗವಹಿಸಿದ್ದಾರೆ.
ಅಂದಂಗಳ್ಳಿ BMTC Murugesh ಅವರು, ಪ್ರಭಾಕರ್ ಅವರು, ಮತ್ತೆ ಗುಡ್ಡೇಟಿ ಅನಿಲ್ ಅವರು,
ಈ ಬುದ್ಧ ಬೆಳದಿಂಗಳ ಕಾರ್ಯಕ್ರಮವನ್ನು ಸಾಮ್ರಾಟ್ ಅಶೋಕ್ ಅವರು ಪ್ರಾರಂಭ ಮಾಡಿದ್ದಿದ್ದು.
ನಡವತ್ತಿ ಲಕ್ಷ್ಮಣ್ ಅವರು ವೇದಿಕೆ ಮೇಲೆ ಬರಬೇಕು.
ಅವರು ಬದುಕಿರುವಾಗಲೇ 84,000 ಬುದ್ಧ ಸ್ತೂಪಗಳನ್ನು ಸ್ಥಾಪನೆ ಮಾಡಿ ಎಲ್ಲ ಹುಣ್ಣಿಮೆಯ ದಿವಸ, ಪ್ರತಿ ಹುಣ್ಣಿಮೆಯ ದಿವಸ ಇದು ಧಮ್ಮೋತ್ಸವ ಅಂತ ಹೇಳಿ ಕಾರ್ಯಕ್ರಮಗಳು ಮಾಡ್ತಾ, ಬುದ್ಧ ಪೌರ್ಣಿಮೆ ಕಾರ್ಯಕ್ರಮಗಳು ಮಾಡ್ತಾಯಿದ್ರು.
ಇನ್ನಕ್ಕಿ ನಂದ ಅವರು ವೇದಿಕೆ ಮೇಲೆ ಬರಬೇಕು. ದೇವರಗದ್ದೆ ನಾಗೇಶ್ ಅವರು ವೇದಿಕೆ ಮೇಲೆ ಬರಬೇಕು. ಒಂದು ಸಣ್ಣ ಹೂಗುಚ್ಚನ್ನು ತಗೋಬೇಕು.
ಆ ಹುಣ್ಣಿಮೆಯ ದಿವಸ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಎಲ್ಲ ಏನು ಸ್ತೂಪಗಳಲ್ಲಿ
ಪುರುಷೋತ್ತಮ್ ಒಡೆಯರ್ ಅವರು ವೇದಿಕೆ ಮೇಲೆ ಬರಬೇಕು. ಗೋಪಸಂದ್ರ ಮಂಜು ಅವರು ವೇದಿಕೆ ಮೇಲೆ ಬರಬೇಕು.
ಕಲ್ಯಾಣಿ ಬಾವಿಗಳನ್ನು ಮುಖಾಂತರ ಜ್ಞಾನವನ್ನು ಪ್ರಚೋದನೆ ಮಾಡ್ತಾಯಿದ್ರು.
ಗುಡ್ಡೋಟಿ ಮುನ್ರಾಜ್ ಅವರು ವೇದಿಕೆ ಮೇಲೆ ಬರಬೇಕು.
ಅದಕ್ಕೆ ಇವಾಗ ಅಶೋಕ ಸಾಮ್ರಾಟ್ ಅಶೋಕ ಈ ದೇಶದಲ್ಲಿ ಆಳ್ವಿಕೆ ಮಾಡುವಾಗ ಶೋಕವಿಲ್ಲದ ಸಾಮ್ರಾಜ್ಯವನ್ನು ನಿರ್ಮಿಸಿದರು.
ನಾಗರಾಜ್ ಗೌಡ ಅವರು ವೇದಿಕೆ ಮೇಲೆ ಬರಬೇಕು. ರಾಧಾ ಚಕ್ರವರ್ತಿ ಅವರು ವೇದಿಕೆ ಮೇಲೆ ಬರಬೇಕು.
ಅಶೋಕನಿಗೆ ದೇವನಾಮ ಪ್ರಿಯ ಕೂಡ ಹೆಸರನ್ನು ಪಡೆದಿದ್ರು. ಅಂಥ ಕಾರ್ಯಕ್ರಮವನ್ನು ಮುತ್ತಾನಲ್ಲೂರು ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಭಾಳ ನೀಟಾಗಿ ಬಂದಿದೆ. ಪ್ರತಿಯೊಂದು ಗ್ರಾಮದಲ್ಲಿ ಬುದ್ಧನನ್ನು ನೆನೆಯುತ್ತಾ, ಶಾಂತಿಯನ್ನು ಕಾಪಾಡುತ್ತಾ, ಎಲ್ಲರಲ್ಲೂ ಸಹಬಾಳ್ವೆ, ಸಮಾನತೆ, ಸೋದರತ್ವ, ಪ್ರೀತಿ, ಮಮತ್ಕಾರವನ್ನು ಬೆಳೆಸಬೇಕು. ಮಕ್ಕಳಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ಬುದ್ಧ ಭಾಳ ಅವಶ್ಯಕತೆ ಇದೆ. ಮಕ್ಕಳು ಜ್ಞಾನದ ಕಡೆ ಬರಬೇಕಾಗಿದೆ. ಅವರು ಜ್ಞಾನ, ಅರಿವು, ಪ್ರಜ್ಞೆ ಇದೆಲ್ಲರೂ ಕೂಡ ಮಕ್ಕಳಲ್ಲಿ ಬಂದಾಗ ಈ ದೇಶ ಅಭಿವೃದ್ಧಿ ಕಡೆ ಸಾಗ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಭಾಗವಹಿಸೋರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ ಪುಣ್ಯವಂತನೇ ಅಂತೇಳಿ ಭಾವಿಸಿ ನನ್ನ ಮಾತು ಮುಗಿಸಿ. ಜೈ ಭೀಮ್, ಜೈ ಭಾರತ್.
ಬುದ್ಧ ಬೆಳದಿಂಗಳು ಎಂಬುದು ಬುದ್ಧನು ಹುಟ್ಟಿದ್ದು ಹುಣ್ಣಿಮೆ, ಜ್ಞಾನೋದಯ ಪಡೆದಿದ್ದು ಹುಣ್ಣಿಮೆ, ಮತ್ತು ಅವರು ಮರಣ ಹೊಂದಿದ್ದು ಹುಣ್ಣಿಮೆಯ ದಿನ. ಇಂಥ ಪವಿತ್ರವಾದ ದಿನ ಇವರು ಇಡೀ ಪ್ರಪಂಚದಲ್ಲೇ ಯಾರೂ ಇಂತಹ ದಿನದಂದು ಇವರ ಒಂದು ಆಗಿರಲ್ಲ. ಅಂಥ ಪುಣ್ಯ ದಿನದಲ್ಲಿ ಇವರು ಹುಟ್ಟಿ ಇಂಥ ಜ್ಞಾನವನ್ನು ಪಡೆದು ಇಡೀ ದೇಶಕ್ಕೆ, ಮಾನವ ಕುಲಕ್ಕೆ ಕರುಣೆ, ಪ್ರೀತಿ, ಮಮತೆ ಎಲ್ಲಕ್ಕೂ ಪರಿಹಾರ ಕಂಡುಕೊಂಡು ಎಲ್ಲರಿಗೂ ಒಳ್ಳೆ ಮಾರ್ಗದಲ್ಲಿ ಹೋಗಲಿ ಅಂತೇಳಿ ಮಾನವ ಕುಲಕ್ಕೆ ಸಂದೇಶ ನೀಡುತ್ತಾ ಮಾನವನ ಮೌಲ್ಯಗಳ ನಿರ್ವಹಣವನ್ನು ಸಾಧಿಸುವಲ್ಲಿ ಬುದ್ಧರು ತನ್ನ ಧ್ಯಾನದ ಮುಖಾಂತರ ಮತ್ತು ಪೌರದ ಪಂಚಶೀಲಗಳ ಮುಖಾಂತರ ಈ ಒಂದು ಸಂದೇಶವನ್ನು ನೀಡುತ್ತಾ ಬಂದಂಥ ಬುದ್ಧರಿಗೆ ನಾವು ಬುದ್ಧ ಬೆಳದಿಂಗಳು ಎಂಬ ಹುಣ್ಣಿಮೆಯ ಕಾರ್ಯಕ್ರಮವನ್ನು ಮುತ್ತನೂರು ಗ್ರಾಮದಲ್ಲಿ ಇಟ್ಕೊಂಡಿದ್ದೀವಿ. ಇದಕ್ಕೂ ಎಲ್ಲರಿಗೂ ಹಾರೈಸುತ್ತೇನೆ.